ಬರದಿಂದ ಕಂಗೆಟ್ಟ ರೈತರಿಗೆ ಸರ್ಕಾರ ಬೆಳೆ ಪರಿಹಾರವನ್ನು ಬಿಡುಗಡೆ ಮಾಡಿದೆ. ಕೊಡಗು ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬರ ಪರಿಹಾರಕ್ಕೆ ಸಂಬಂಧಿಸಿದಂತೆ ಫ್ರೂಟ್ಸ್ ಐಡಿ ಮುಖಾಂತರ ಒಂದರಿಂದ ಒಂಬತ್ತನೇ ಹಂತದವರೆಗೆ ಒಟ್ಟು ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತೈದು ಫಲಾನುಭವಿ ರೈತರಿಗೆ ರೂಪಾಯಿ ನೂರ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಬೆಳೆ ಪರಿಹಾರ ಪಾವತಿಯಾಗಿದೆ. ಫೇಸ್ ಒಂದರಿಂದ ಫೇಸ್ ಒಂಬತ್ತರವರೆಗಿನ ಪ್ರತಿ ಫಲಾನುಭವಿಗೆ ಕನಿಷ್ಠ ಬೆಳೆ ಪರಿಹಾರ ಮೊತ್ತ ರೂಪಾಯಿ ಒಂದು ಸಾವಿರ ಹಾಗೂ ಗರಿಷ್ಠ ಮೊತ್ತ ರೂಪಾಯಿ ಎರಡು ಸಾವಿರ ಆಗಿರುತ್ತದೆ. ಫೇಸ್ ಹತ್ತರಲ್ಲಿ ಐದು ಸಾವಿರದ ಮುನ್ನೂರ ಅರವತ್ತೈದು ಫಲಾನುಭವಿ ರೈತರಿಗೆ ರೂಪಾಯಿ ಇನ್ನೂರ ಎಂಬತ್ಮೂರು ಪಾಯಿಂಟ್ ಆರು ಆರು ಲಕ್ಷ ಬೆಳೆ ಪರಿಹಾರ ಪಾವತಿಯಾಗಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ತಿಳಿಸಿದ್ದಾರೆ. ಕೇಂದ್ರದಿಂದ ಸಿಕ್ಕಿರುವ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬೆಳೆ ನಷ್ಟ ಪರಿಹಾರವನ್ನು ಬಿಡುಗಡೆ ಮಾಡಿ ರಾಜ್ಯ ಕಂದಾಯ ಇಲಾಖೆ ಆದೇಶ ಪ್ರಕಟಿಸಿದೆ. ಫ್ರೂಟ್ಸ್ ತಂತ್ರಾಂಶದ ಮೂಲಕ ರಾಜ್ಯ ಸರ್ಕಾರ ಪರಿಹಾರದ ಹಣವನ್ನು ಜಮೆ ಮಾಡಿದೆ.